ಡಾಕ್ಟರ್ BR Ambedkar ಯುವಕರ ಸಂಘದ ವತಿಯಿಂದ ಉಚಿತ ಸಾಮೂಹಿಕ ವಿವಾಹವನ್ನು ಹಮ್ಮಿಕೊಳ್ಳಲಾಗಿದೆ. ಡಾಕ್ಟರ್ BR Ambedkar ಯುವಕರ ಸಂಘದ ವತಿಯಿಂದ ಮಹಿಳಾ ಘಟಕಾಧ್ಯಕ್ಷರಾದ ರೇಣುಕಾ ವಿ ಬೊಮ್ಮಸಂದ್ರ ಅವರ ನೇತೃತ್ವದಲ್ಲಿ ದಿನಾಂಕ 2-11-2025ರಂದು ಭಾನುವಾರ ಈ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಜರುಗಲಿದೆ. ಆಸಕ್ತಿಯುಳ್ಳ ವಧುವರರು ಈ ಸದಾವಕಾಶವನ್ನು ಸದುಪಯೋಗಪಡಿಸಿಕೊಂಡು ಹಾಗೂ ಸದರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ಸಂಘದ ಪದಾಧಿಕಾರಿಗಳು ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ಯಾರು ಬಂದ್ರು ಪರವಾಗಿಲ್ಲ.
ಅವರು ಧರ್ಮ, ಅವರ ಸಂಪ್ರದಾಯ ಪ್ರಕಾರ.
ಪ್ರತಿಯೊಬ್ಬರು ಧರ್ಮ ಭೇದ ಒಂದು ಮೇಲು ಕೀಳನ್ನ ಮರೆತು ಸಾಮೂಹಿಕ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು.
ಅಂದರೆ ಪುರೋಹಿತರು ಇರ್ತಾರೆ, ಮೌಲ್ವಿಗಳು ಇರ್ತಾರ ಅಂತ.
ಈಗ ಏನ್ ಗೊತ್ತಾ, ನಾವು ಮೊದಲೇ ಹೇಳಿದ್ದೀನಿ, ಒಂದು ಜಾತಿ ಧರ್ಮಗಳಿಗೆ ಸೀಮಿತವಾಗಿ ನಾವು ಈ ವಿವಾಹನ ಮಾಡ್ತಾ ಇಲ್ಲ. ಇವತ್ತು ನಾವು ಒಂದು ಸಬ್ ರಿಜಿಸ್ಟರ್ಗೆ ಹೋಗ್ತೀವಿ. ಸಬ್ ರಿಜಿಸ್ಟರ್ ನೀನು ಯಾವ ಜಾತಿ ಯಾವ ಧರ್ಮ ಅಂತ ನೋಡೋದಿಲ್ಲ, ಅಲ್ಲಿ ವಿವಾಹ ಆಗುತ್ತೆ. ಅದೇ ರೀತಿನಲ್ಲಿ ನಾವು ಈ ಒಂದು ಸಾಮೂಹಿಕ ವಿವಾಹನ ನಾವು ಮಾಡ್ತೀವಿ. ಯಾಕಂದ್ರೆ ಈಗ ಹಿಂದೂ ಬಂದಿದ್ದಾರೆ ಅಂತ ಹಿಂದೂ ಧರ್ಮ, ಮುಸ್ಲಿಂ ಬಂದಿದ್ದಾರೆ ಅಂತ ಮುಸ್ಲಿಂ ಧರ್ಮ ಎಲ್ಲ ಮಾಡೋಕ್ಕಾಗೋದಿಲ್ಲ. ಒಂದೇ ರೀತಿನಲ್ಲಿ, ಆ ಒಂದು ರೀತಿನಲ್ಲಿ ಮಾಡ್ತಾ ಇರ್ತೀವಿ.
ಯಾಕಂದ್ರೆ ಕೆಲವು ಕಡೆ ಮಾಡ್ತಾರೆ ಅಂದ್ರೆ ಹಿಂದೂ ಇದ್ರು ಮಾಡೋರು ಅವ್ರ ಅವ್ರ ಸಂಪ್ರದಾಯ ಪ್ರಕಾರನೇ ಮಾಡ್ತಾರೆ.
ಹೌದು.
ಅಂದ್ರೆ ಬೇರೆ ಧರ್ಮದವರು ಕೂಡ ಅದನ್ನ ಇದು ಮಾಡ್ಕೊಂಡು.
ಖರ್ಚು ವೆಚ್ಚ ನಿಮ್ಮ ಸಂಘಟನೆಯಿಂದ?
ಹೌದು, ಯಾಕಂದ್ರೆ ಇವತ್ತು ಆನೇಕಲ್ ಡಾಕ್ಟರ್ BR Ambedkar
ಗೋಷ್ಠಿಯಲ್ಲಿ ಮಹಿಳಾ ರಾಜ್ಯಾಧ್ಯಕ್ಷರಾದ ರೇಣುಕಾ ವಿ ಬೊಮ್ಮಸಂದ್ರ, ಕನ್ನಡಾಂಬೆ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಕನ್ನಡಾಂಬೆ ಮಂಜು, ಪ್ರಜಾ ಪರಿವರ್ತನಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಗೋವಿಂದರಾಜ್, ರಾಜ್ಯ ಮಹಿಳಾ ಗೌರವಾಧ್ಯಕ್ಷರಾದ ವರಲಕ್ಷ್ಮಿ, ಆನೇಕಲ್ ಭಾರತಿ, ಸುನೀತಾಬಾಯಿ, ಕನ್ನಡ ಕಹಳೆ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷರು ಲಕ್ಷ್ಮೀನಾರಾಯಣ್, ಕಾರ್ಮಿಕ ಬಂಧು, ಅಭಿ ಸ್ಪೀಡ್ ನ್ಯೂಸ್ನ ಇನ್ನೂ ಹಲವು ಮುಖಂಡರು ಉಪಸ್ಥಿತರಿದ್ದರು.